ವೆಂದು ಹೊಡೆದಾಡದಿರಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.
ನಿಮ್ಮ ಕುಲದ ನೆಲೆಯೇನಾದರೂ ಬಲ್ಲಿರ?
ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ.
ಕುಲವೆಂದು ಹೊಡೆದಾಡದಿರಿ, ಕುಲ ಕುಲ ಕುಲವೆಂದು ಹೊಡೆದಾಡದಿರಿ. ಕುಲದ ನೆಲೆಯೇನಾದರೂ ಬಲ್ಲಿರ? ಕುಲದ ನೆಲೆಯೇನಾದರೂ ಬಲ್ಲಿರ? ಜಲದ ಪಪ್ಪುಳಿಯಂತೆ ತಿರವಲ್ಲ ಈ ದೇಹ, ಜಲದ ಪಪ್ಪುಳಿಯಂತೆ ತಿರವಲ್ಲ ಈ ದೇಹ. ನೆಟ್ಟನೆ ನೆನೆ ಕಂಡ ಸರ್ವಜ್ಞ ಮನುಜ, ನೆಟ್ಟನೆ ನೆನೆ ಕಂಡ ಸರ್ವಜ್ಞ ಮನುಜ. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ಕುಲ ಕುಲ ಕುಲವೆಂದು ಹೊಡೆದಾಡದಿರಿ. ಹುಟ್ಟದ ಯೋನಿಗಳಿಲ್ಲ, ಮೆಟ್ಟದ ಭೂಮಿಗಳಿಲ್ಲ. ಹುಟ್ಟದ ಯೋನಿಗಳಿಲ್ಲ, ಮೆಟ್ಟದ ಭೂಮಿಗಳಿಲ್ಲ. ಹತ್ತು ಉಣ್ಣದ ವಸ್ತುಗಳು ಇಲ್ಲ. ಹೊತ್ತು ಕಾಣಿಸ ಬಂತು ಇರಿದೇನು ಕಿರಿದೇನು, ಹೊತ್ತು ಕಾಣಿಸ ಬಂತು ಇರಿದೇನು ಕಿರಿದೇನು. ನೆಟ್ಟನೆ ಸರ್ವಜ್ಞ ನೆನೆ ಕಂಡ ಮನುಜ, ನೆಟ್ಟನೆ ನೆನೆ ಕಂಡ ಸರ್ವಜ್ಞ ಮನುಜ. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ಕುಲ ಕುಲ ಕುಲವೆಂದು ಹೊಡೆದಾಡದಿರಿ.
ಕುಲದ ನೆಲೆಯೇನಾದರೂ ಬಲ್ಲಿರ, ನಿಮ್ಮ ಕುಲದ ನೆಲೆಯೇನಾದರೂ ಬಲ್ಲಿರ? ಜಲವೇ ಸಕಲ ಕುಲಕ್ಕೆ ತಾಯಲ್ಲವೇ? ಜಲವು ಸಕಲ ಕುಲಕ್ಕೆ ತಾಯಲ್ಲವೇ? ಜಲದ ಕುಲವನ್ನು ನೀವು ಬಲ್ಲಿರ? ಜಲದ ಬಬ್ಬುಳಿಯಂತೆ ಸ್ಥಿರವಲ್ಲ ಈ ದೇಹ, ಜಲದ ಬಬ್ಬುಳಿಯಂತೆ ಸ್ಥಿರವಲ್ಲ ಈ ದೇಹ. ನೆಲೆ ಅರೆತು ನೀ ಕಂಡ ಸರ್ವಜ್ಞ ಮನುಜ, ನೆಲೆ ಕಂಡು ಅರೆತು ಸರ್ವಜ್ಞ ಮನುಜ. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ಕುಲ ಕುಲ ಕುಲವೆಂದು ಹೊಡೆದಾಡ.
ಧರ್ಮದ ಹೆಸರಲ್ಲಿ, ದೇವರ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ, ಮಠ ಮಂದಿರ ಮಸೀದಿಗಳ ವಶೀಕರಣ ನೆಪದಲ್ಲಿ, ಮಠ ಮಂದಿರ ಮಸೀದಿಗಳ ವಶೀಕರಣ ನೆಪದಲ್ಲಿ, ದೌರ್ಜನ್ಯಗಳು ದಾನದ ಹೆಸರಲ್ಲಿ, ದೌರ್ಜನ್ಯಗಳು ದಾನದ ಹೆಸರಲ್ಲಿ, ದಾನವೀರ ಶೂರ ಕರ್ಣರಾಗುತ್ತಿರುವರಲ್ಲಲ್ಲಿ, ದಾನವೀರ ಶೂರ ಕರ್ಣರಾಗುತ್ತಿರುವರಲ್ಲಲ್ಲಿ, ಕರುಳು ಕುಡಿಗಳಿಂದಲೇ ಕೊಲೆಯಾಗುತ್ತಿರುವೆಯ ಓ ಇಂಡಿಯಾ. ದಗಲ್ಬಾಜಿ ದಗಾಕೋರ ದಲ್ಲಾಳಿಗಳನ್ನು ನೀನು ಕಂಡ, ಕರುಳು ಕುಡಿಗಳಿಂದಲೇ ಕೊಲೆಯಾಗುತ್ತಿರುವೆಯ ಓ ಇಂಡಿಯಾ, ಓ ಇಂಡಿಯಾ.
ಈಗ ಈ ಸಭೆಯನ್ನು ಕುರಿತು ನಮ್ಮ ತಾಲೂಕು ಸಂಚಾಲಕರು, ನಮ್ಮ ಆತ್ಮೀಯ ಗೆಳೆಯರು, ಒಡನಾಡಿಗಳು ಆದಂತ PM ಚಿನ್ನಸ್ವಾಮಿಯವರವರು, ದಲಿತ ಸಂಘರ್ಷ ಸಮಿತಿ ತಾಲೂಕು ಅಧ್ಯಕ್ಷರು, ಅವರು ಈ ಸಭೆಯನ್ನು ಕುರಿತು ಮಾತಾಡ್ತಾರೆ. ನಂತರ ಕಾರ್ಯಕ್ರಮ ನಮ್ಮ ಒಂದೆರಡು ಮಾತು ನಂತರ ಮುಗಿಸೋಣ. ಜೈ ಗುರು. ಶ್ರೀನಿವಾಸ್ ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಕೊಡ್ತೇನೆ. ನಮ್ಮ ಗುಣಸಂದ್ರ ಅಶ್ವಥ್ ಅವರ ತಮ್ಮ, ನನ್ನ ಗೆಳೆಯನಾದ ಲಕ್ಷ್ಮೀನಾರಾಯಣ ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತೇನೆ. ಬಂಧುಗಳೇ, ಈಗ ವೇದಿಕೆ ಕಾರ್ಯಕ್ರಮ, ಅವ್ರಿಗೆ ನಾವು ಸ್ವಾಗತನೇ ಮಾಡಿಲ್ಲ, ಭಾಷಣ ಕೊಟ್ಬಿಟ್ವಿ, ಕ್ಷಮೆ ಇರಲಿ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಊರಿನ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಕೊಡ್ತಾರೆ. ಸಂಚಾಲಕರು, ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಅವರಿಗೆ ನಾವು ಹೂಗುಚ್ಛ ಮೂಲಕ ಮುಖಾಂತರ ಸ್ವಾಗತವನ್ನು ಕೊಡ್ತಾ ಇದ್ದೇವೆ. ಇದ್ದಾರೆ, ಅವ್ರಿಗೂ ಸಹ ಈ ಒಂದು ಸ್ವಾಗತವನ್ನು ಹೂಗುಚ್ಛ ನೀಡೋದ್ರ ಮುಖಾಂತರ ಸ್ವಾಗತವನ್ನು ಕೊಡ್ತಾ ಇದ್ದೇವೆ.
ಚಪ್ಪಾಳೆ ಹೊಡಿಬೇಕು, ಇಲ್ಲಾಂದ್ರೆ ಆ ಕಾರ್ಯಕ್ರಮಕ್ಕೆ ಅರ್ಥನೇ ಇರಲ್ಲ. ಅವನಿಗೂ ಸಹ, ಅವ್ನು ನನ್ನ ತಮ್ಮನೇ, ಅವ್ರಿಗೂ ಸಹ ಸ್ವಾಗತವನ್ನು. ಕಿಟ್ಟಿರವರು ಬಂದಿದ್ದಾರೆ, ನಮ್ಮ ಯುವ ನಾಯಕರಾದಂತ ದಿಲೀಪ್ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಅರುಣ್ ನಾಯ್ಕ. ಆಮೇಲೆ ನಮ್ಮ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ನಮ್ಮ ತಾಲೂಕಿನ ಓಬಾಪುರ ಶ್ರೀನಿವಾಸ್ ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಬನ್ನಿ ಸರ್. ನಮ್ಮ ಅಯ್ಯಪ್ಪ ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತಾ.
ಬಂಧುಗಳೇ, ನಾನು ಈ ದಿನ ಒಂದು ಮೂರು ವಿಚಾರವನ್ನ, ಒಂದು ಮತದಾನ, ಇನ್ನೊಂದು ಸಂವಿಧಾನ, ಇನ್ನೊಂದು ಮೀಸಲಾತಿ, ಇಷ್ಟು ವಿಚಾರವನ್ನ ಮಾತಾಡಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಬಂಧುಗಳೇ, ಈ ದೇಶದಲ್ಲಿ ಈ ಹಿಂದೆ ಸಂವಿಧಾನ ಬರುವುದಕ್ಕೂ ಮುಂಚೆ ಈ ದೇಶದ ಜನತೆಗೆ ಓಟಿನ ಹಕ್ಕಿರಲಿಲ್ಲ. ಈ ದೇಶದಲ್ಲಿ ಓಟಿನ ಹಕ್ಕಿದ್ದಿದ್ದು ದೊಡ್ಡ ದೊಡ್ಡ ಶ್ರೀಮಂತರಿಗೆ, ಭೂಮಾಲೀಕರಿಗೆ ಮತ್ತು ಪದವಿಗಳನ್ನು ಪಡೆದಂಥವ್ರು. ಕೇವಲ 4383 ಜನಕ್ಕೆ ಮಾತ್ರ ಓಟಿನ ಹಕ್ಕಿತ್ತು. ಅವರು ಈ ದೇಶದ ಚರಿತ್ರೆಯನ್ನ, ಆಡಳಿತವನ್ನ, ನಿರ್ಣಯವನ್ನ ಮಾಡ್ತಾ ಇದ್ರು. ನಮ್ಮ ದೇಶವನ್ನ ಆಳ್ತಾ ಇರ್ತಕ್ಕಂಥ ಬ್ರಿಟಿಷರಿದ್ದಂಥ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬ್ರಿಟಿಷರ ಒಟ್ಟಿಗೆ ಚರ್ಚೆಯನ್ನ ಮಾಡಿ ಎಲ್ಲರಿಗೂ ಕೂಡ ಓಟಿನ ಹಕ್ಕನ್ನ ಕೊಡಿಸಿದ್ರು. ಇವತ್ತು ಮೋದಿಗೂ ಒಂದೇ ಓಟು, ನಮ್ಮ ನಾರಾಯಣಸ್ವಾಮಿ ಅವ್ರಿಗೂ ಒಂದೇ ಓಟು, ಮತ್ತೆ ಊರಿನ ಕಟ್ಟ ಕಡೆಯ ಪ್ರಜೆಗೂ ಒಂದೇ ಓಟು. ಈ ಓಟು ಬಹಳ ಮಹತ್ವವಾದಂಥದ್ದು. ಯಾವ್ದ್ಯಾವ್ದೋ ಅಸ್ತ್ರಗಳನ್ನ ಕೇಳಿದ್ವಿ ನಾವು, ಬ್ರಹ್ಮಾಸ್ತ್ರ, ಬೇರೆ ಬೇರೆ ಅಸ್ತ್ರಗಳನ್ನ ಬಿಟ್ಟು ರಾಜ್ಯಗಳನ್ನ ಗೆದ್ಕೊಂಡಿರ್ತಕ್ಕಂಥದ್ದು, ರಾಜ್ಯಗಳನ್ನ ಪಡ್ಕೊಂಡಿರ್ತಕ್ಕಂಥದ್ದನ್ನ ನೋಡಿದ್ದೀವಿ. ಆದ್ರೆ ಅದಕ್ಕಿಂತ ಒಂದು ದೊಡ್ಡ ಅಸ್ತ್ರ ಯಾವುದಂದ್ರೆ ಈ ಓಟು. ಈ ಓಟನ್ನ ಕೊಡಿಸಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. 18 ವರ್ಷ ತುಂಬಿದ ಎಲ್ಲರಿಗೂ ಕೂಡ ಓಟಿನ ಹಕ್ಕಿರಬೇಕು, ಅವರು ಈ ದೇಶದ ಭವಿಷ್ಯವನ್ನ ನಿರ್ಧಾರ ಮಾಡಬೇಕು ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಓಟಿನ ಹಕ್ಕನ್ನು ಕೊಡಿಸಿದ್ರು. ಆ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತನ್ನ ಹೇಳ್ತಾರೆ, ಇಷ್ಟು ದಿನ ರಾಣಿಯ ಹೊಟ್ಟೆಯಲ್ಲಿ ರಾಜ ಹುಟ್ಟುತ್ತಾ ಇದ್ದ, ಅವನು ಅಯೋಗ್ಯ ಆಗಿರ್ಲಿ, ಕುರುಡ ಆಗಿರ್ಲಿ, ಕುರಿಪಿ ಆಗಿರ್ಲಿ, ಅವನೇ ಆ ರಾಜ್ಯದ ರಾಜ ಆಗಿರ್ತಾರೆ. ನಾನು ಅಂತ ವ್ಯವಸ್ಥೆಯನ್ನ ಬದಲಾಯಿಸಿ ಆ ಸಂದರ್ಭದಲ್ಲಿ ರಕ್ತ ಕ್ರಾಂತಿ ಕೂಡ ಆಗ್ತಾ ಇತ್ತು. ಒಂದು ರಾಜ್ಯವನ್ನ ಗೆಲ್ಲಬೇಕಾದ್ರೆ ಇನ್ನೊಂದು ರಾಜರ ಮಧ್ಯೆ ಯುದ್ಧ ನಡೆದು ಅನೇಕ ರಕ್ತಪಾತಗಳಾಗ್ತಿದ್ವು, ಅನೇಕ ಸೈನಿಕರು ಸಾಯ್ತಿದ್ರು, ಅನೇಕರ ಸೈನಿಕರ ಮಕ್ಕಳು ಅನಾಥರಾಗ್ತಿದ್ರು, ಅವ್ರ ಹೆಂಡತಿಯರು ವಿಧೇಯರಾಗ್ತಾ ಇದ್ರು. ತಪ್ಪಿಸಿ, ಈ ರಕ್ತಪಾತವನ್ನ ತಪ್ಪಿಸಿ ನಾನು ರಕ್ತ ಕ್ರಾಂತಿ ರಹಿತ ಒಂದು ಆಡಳಿತವನ್ನ ತಂದಿದ್ದೀನಿ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು. ಇನ್ನೊಂದು ಮುಂದುವರೆದ ಒಂದು ಮಾತನ್ನ ಹೇಳ್ತಾರೆ, ಇಷ್ಟು ದಿನ ರಾಣಿಯ ಹೊಟ್ಟೆಯಲ್ಲಿ ರಾಜ ಹುಟ್ಟುತ್ತಾ ಇದ್ದ, ಅದನ್ನ ಬದಲಾಯಿಸಿ ಇನ್ನು ಮುಂದೆ ಮತದಾನದ ಪೆಟ್ಟಿಗೆಯಲ್ಲಿ ರಾಜ ಹುಟ್ಟುವ ವ್ಯವಸ್ಥೆಯನ್ನ ನಾನು ಮಾಡಿದ್ದೀನಿ. ಅದು ರಾಜನನ್ನ ತಯಾರು ಮಾಡ್ತಕ್ಕಂಥ ಕೆಲಸವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟರು. ಅದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬಾಬಾ ಸಾಹೇಬ್ ಹೇಳ್ತಾರೆ ಸಂವಿಧಾನದಲ್ಲಿ, ಪ್ರಜಾಪ್ರಭುತ್ವವೇ ಈ ದೇಶದ ಸರ್ವೋಚ್ಚ ಅಂತೇಳಿ, ಸಂವಿಧಾನ ಮತ್ತು ಪ್ರಜಾಪ್ರಭುತ್ವವೇ ಈ ದೇಶದ ಸರ್ವೋಚ್ಚ ಅಂತ ಹೇಳಿ ಬಾಬಾ ಸಾಹೇಬರು ಹೇಳ್ತಾರೆ. ಯಾಕೆ ಆ ಮಾತನ್ನ ಹೇಳ್ತಾರೆ ಅಂದ್ರೆ, ಇಲ್ಲಿ ಪ್ರಭುಗಳು ಯಾವುದೇ ದೇಶದಲ್ಲಿ ನೋಡಿ, ಅಲ್ಲಿ ರಾಜಾಡಳಿತ ಅಥವಾ ಅಧ್ಯಕ್ಷೀಯ ಚುನಾವಣೆಗಳಿದ್ದಾವೆ. ಆದ್ರೆ ನಮ್ಮ ದೇಶದ ವ್ಯವಸ್ಥೆಯಲ್ಲಿ ಪ್ರಜೆಗಳನ್ನ ಪ್ರಭುಗಳು ಅಂತ ಹೇಳಿದ್ರು. ಹಾಗಾದ್ರೆ MLAಗಳು, MPಗಳು, ನಮ್ಮ ಅಧ್ಯಕ್ಷರುಗಳು ಇವರೆಲ್ಲ ಇದ್ದಾರಲ್ಲ, ಅವ್ರು ಯಾರು ಅಂದ್ರೆ ನಮ್ಮ ಸೇವಕರು. ಅವ್ರು ಯಾರು? ನಮ್ಮ ಸೇವಕರು. ಆದ್ರೆ ಇವತ್ತು ಏನಾಗಿದೆ, ಬಾಬಾ ಸಾಹೇಬರು ಕೊಟ್ಟಂತ ವ್ಯವಸ್ಥೆ ಏನಿದೆ ಓಟಿನ ಹಕ್ಕು, ಆ ಓಟಿನ ಮಹತ್ವ ಗೊತ್ತಿದ್ರೆ ಇವತ್ತು ನಮ್ಮನ್ನು ಆಳ್ತಕ್ಕಂಥ MLAಗಳು ಇವರು ಕಾಲಿಗೆ ಕೈಗೆ ಬೀಳ್ತಕ್ಕಂಥ ಕೆಲಸವನ್ನ ಪ್ರಜೆಗಳು ಮಾಡ್ತಿದ್ದಾರೆ. ನಮ್ಮ ಕೆಲಸವನ್ನ ಮಾಡೋದಕ್ಕೆ ನಾವು MP, MLAಗಳನ್ನ ನೇಮಿಸಿಕೊಂಡ್ವೆ ಹೊರತು ನಾವು ಅವರ ಅಡಿಯಾಳುಗಳಲ್ಲ. ಆದ್ರಿಂದ ಈ ವ್ಯವಸ್ಥೆ ಬದಲಾದ್ರೆ ಈ ದೇಶದ ವ್ಯವಸ್ಥೆ ಬದಲಾಗುತ್ತೆ. ಅದರಿಂದ ಅನೇಕ ಅಡೆತಡೆಗಳು ಕೂಡ ಇದ್ವು. ಅದರಲ್ಲಿ ಕೆಲವರು ಹೇಳ್ಕೊಳ್ತಿದ್ರು, ಈ ದೇಶದ ಸಂವಿಧಾನ ಸ್ವಾತಂತ್ರ್ಯ ಬಂದ ನಂತರ ಈ ದೇಶದ ಸಂವಿಧಾನ ಬರಿಬೇಕಾದ್ರೆ ಕೆಲವರು ನಮ್ಮ ಗಾಂಧೀಜಿಯವರು, ನೆಹರು ಇವರೆಲ್ಲ ಹೋಗಿ ಇವರನ್ನ ಕೇಳ್ಕೊಂಡ್ರು, ಬ್ರಿಟಿಷರನ್ನ, ನಮ್ಗೆ ಸಂವಿಧಾನ ಬರ್ಕೊಡಿ ಅಂತೇಳಿ. ಬೇರೆ ಬೇರೆ ದೇಶಗಳಿಗೆ ಹೋದ್ರೆ ಅದಲ್ಲ, ಇಲ್ಲಿ ಅವರೇ ಚೂಸ್ ಮಾಡಿದ್ರು. ಮೈಸೂರು ಪ್ರಾಂತ್ಯದಲ್ಲಿ ಎಲೆಕ್ಷನ್ಗೆ ನಿಂತು ಅಲ್ಲಿ ಗೆದ್ದು ಬಂದು ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರಾಗಿ ಸಂವಿಧಾನವನ್ನ ಬರೀತಾರೆ. ಆ ಸಂವಿಧಾನದಲ್ಲಿ ಏನೇನು ಕೊಟ್ಟಿದ್ದಾರೆ? ಎಲ್ರಿಗೂ ಕೂಡ ಸಮಾನತೆಯಿಂದ ಬದುಕ್ತಕ್ಕಂಥ ಅವಕಾಶಗಳನ್ನು ಕೊಟ್ಟಿದ್ದಾರೆ. ಈಗ
ಯಾವಾಗ ಬಂತು, ಯಾರಿಂದ ಬಂತು, ಮೀಸಲಾತಿ ಬಂದಿದ್ದ ಮೂಲ ಕಾರಣ ಶಾಹು ಮಹಾರಾಜರಿಂದ ಮೀಸಲಾತಿ ನಮಗೆ ಸಿಕ್ತು. ಅದನ್ನೇ ಸಂವಿಧಾನದಲ್ಲಿ ಬಾಬಾ ಸಾಹೇಬರು ನಮ್ಗೆ ಅಳವಡಿಸ್ಕೊಟ್ರು. ಈ ವಿಚಾರವನ್ನ ಸಂಪೂರ್ಣವಾಗಿ ತಿಳಿಸಿದಂಥ ಆತ್ಮೀಯ ಗೆಳೆಯರಾದ ಚಿನ್ಸಾಮಿಯವರವರಿಗೆ ವಂದನೆಗಳು. ಮತ್ತೆ ಈ ಕಾರ್ಯಕ್ರಮದ ಅಂತಿಮ ಘಟ್ಟ ಇನ್ನೇನು ನಾವು ವಂದನಾರ್ಪಣೆ ನಂತರ ನಾವು ಊಟದ ವ್ಯವಸ್ಥೆ ಇದೆ. ಆದ್ರೆ ಅದು ಅದೇ ಮುಗ್ದೋಯ್ತು, ಬನ್ನಿ.
ಬಾಬಾ ಸಾಹೇಬ್ ವಿಚಾರಗಳನ್ನ ನಾವು ಯಾಕೆ ಮಾತು ಹೇಳ್ತಾ ಇದೀವಿ ಅಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರ ಎಲ್ಲೆಲ್ಲಿ ಹೋಗುತ್ತೋ ಅಲ್ಲೆಲ್ಲ ನೆಮ್ಮದಿ ಇರುತ್ತೆ. ಉದಾಹರಣೆ, ನಮ್ಮ ಗ್ರಾಮದಲ್ಲಿ ಅಂಬೇಡ್ಕರ್ ವಿಚಾರಗಳನ್ನ ಒತ್ತು ಬಂದಾಗ ನಾವೆಲ್ಲರೂ, ಚಿನ್ಸಾಮಿ ಅವ್ರು ಹೇಳ್ತಾ ಇದ್ರು, ಯಾವ ಊರಲ್ಲೂ ಈ ತರ ಇರಲ್ಲ, ಎಲ್ಲಾ ಸಮುದಾಯ ಒಂದೇ ವೇದಿಕೆ ಮೇಲೆ ಇದ್ದೀವಿ ಅಂದ್ರೆ ನಮ್ಮ ಮುಸಲ್ಮಾನ್ ಬಾಂಧವರು ಬಂದಿದ್ದಾರೆ, ಎಲ್ಲರೂ ಒಟ್ಟಿಗೆ ಕಾರ್ಯಕ್ರಮ. ಆದ್ರಿಂದ ಸ್ನೇಹಿತರೆ, ಎಲ್ಲಾ ಗ್ರಾಮಗಳಲ್ಲೂ ಇದೇ ಆಗ್ಲಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕಂಡಂತ ಕನಸು ಅದೇ, ಎಲ್ರಿಗೂ ಈಕ್ವಾಲಿಟಿ, ಸಮಾನತೆ, ಎಲ್ಲಾ ಊರುಗಳಲ್ಲೂ ಸಮಾನತೆ ಬೇಕು. ಯಾರು ಮೇಲೂ ಇಲ್ಲ, ಯಾರು ಕೀಳು ಇಲ್ಲ, ಮನುಷ್ಯರು ಮನುಷ್ಯ ಬದುಕಬೇಕು. ಮನುಷ್ಯರ ತರ ಎಲ್ಲ ಬಾಳ್ವೆ ಮಾಡ್ಕೊಂಡು ಹೋದ್ರೆ ಅಲ್ಲಿ ಸಮ ಸಮಾಜ ಇರುತ್ತೆ, ಎಲ್ಲ ಒಗ್ಗಟ್ಟು ಇರುತ್ತೆ, ಯಾವುದೇ ಗಲಾಟೆ ಇರಲ್ಲ, ಯಾವುದೇ ಮತ್ತೊಂದು ಮತ್ತೊಂದು ಅನಾಹುತಗಳಾಗಲ್ಲ ಅಂತ ಹೇಳ್ತಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳನ್ನ, ಭಗವಾನ್ ಬುದ್ಧರ ಆಶಯಗಳನ್ನ ನಾವೆಲ್ಲ ಒತ್ತು ಸಾಗೋಣ. ಬಾಬಾ ಸಾಹೇಬರ ಮಾರ್ಗದಲ್ಲಿ ನಾವೆಲ್ಲ ನಡೆಯೋಣ. ಯುವಕರು ಇನ್ನಷ್ಟು ಒಗ್ಗಟ್ಟಾಗಲಿ. ಈ ಮುಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊನೆಯಲ್ಲಿ ನಮ್ಗೊಂದು ಮಾತು ಹೇಳಿದ್ದಾರೆ, ನಾನು ಇಲ್ಲಿವರೆಗೂ ನನ್ನ ರಥವನ್ನ ಎಳೆದು ತಂದು ಇಲ್ಲಿವರೆಗೂ ನಿಲ್ಲಿಸಿದ್ದೀನಿ, ನೀವು ಸಾಧ್ಯವಾದರೆ ಅದನ್ನ ಮುಂದೆ ತಗೊಂಡೋಗಿ, ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಹಿಂದೆ ತಳ್ಳಬೇಡಿ ಅಂತ ಬಾಬಾ ಸಾಹೇಬರು ನಮ್ಗೊಂದು ಮಾರ್ಗದರ್ಶನವನ್ನು ಹೇಳಿ ಹೋಗಿದ್ದಾರೆ. ನಾವು ಸಾಧ್ಯವಾದಷ್ಟು ಬಾಬಾ ಸಾಹೇಬರ ರಥವನ್ನ ಮುನ್ನಡೆಸೋಣ, ಯಾವುದೇ ಕಾರಣಕ್ಕೂ ಬಾಬಾ ಸಾಹೇಬರ ರಥವನ್ನ ಹಿಂದಕ್ಕೆ ತಳ್ಳಿಯೋದು ಬೇಡ ಅಂತ ಹೇಳ್ತಾ ನಮ್ಮ ಯುವಕರು ಮುಂದೆ ಸಂಘಟಿತರಾಗಿ ಈ ಗ್ರಾಮದಲ್ಲಿ ಹೆಚ್ಚಾಗಿ ಈ ಸರಿ ನಾನು ನೋಡಿದಕ್ಕಿಂತ ಈ ಭಾಗ ಈಗ ಬಂದಿರತಕ್ಕಂಥ ಯುವಕರು ಮುಂದೆ ಬಾಬಾ ಸಾಹೇಬರ ಆಶಯಗಳನ್ನ ಮತ್ತೆ ಅವ್ರು ಕಂಡಂತ ಆ ಕನಸುಗಳನ್ನ ಒತ್ತು ಮುನ್ನಡೀಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.